ಭಾರತದ ವೇಗಿ ಜಸ್‌ಪ್ರೀತ್ ಬೂಮ್ರಾ ಅವರು ಅಂತಾರಾಷ್ಟ್ರೀಯ ಟಿ ಟ್ವೆಂಟಿಯಲ್ಲಿ ಐವತ್ತು ವಿಕೆಟ್ ಪಡೆದ ಭಾರತದ ಎರಡನೇ ಆಟಗಾರ ಎಂಬ ದಾಖಲೆಗೆ ಕಾರಣರಾಗಿದ್ದಾರೆ. ವಿಶಾಖಪಟ್ಟಣಂನಲ್ಲಿರುವ ಡಾಕ್ಟರ್ ವೈಎಸ್ಆರ್ ರಾಜಶೇಖರ ರೆಡ್ಡಿ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ಭಾನುವಾರ ನಡೆದ ಭಾರತ ಆಸ್ಟ್ರೇಲಿಯಾ ಮೊದಲ ಟಿ ಟ್ವೆಂಟಿ ಪಂದ್ಯದಲ್ಲಿ ಬೂಮ್ರಾ ಈ ಸಾಧನೆಯನ್ನ ಮಾಡಿದ್ದಾರೆ. ಒಟ್ಟು ನಲವತ್ತೊಂದು ಟಿ ಟ್ವೆಂಟಿ ಪಂದ್ಯಗಳಲ್ಲಿ ಐವತ್ತೊಂದು ವಿಕೆಟ್ ಸಾಧನೆ ಹೊಂದಿರುವ ಬೂಮ್ರಾ r ashwin ಬಳಿಕ ಟಿ ಟ್ವೆಂಟಿಯಲ್ಲಿ ಐವತ್ತು ವಿಕೆಟ್ ಕೆಡವಿದ ಭಾರತದ ಎರಡನೇ ಆಟಗಾರನಾಗಿ ಗುರುತಿಸಿಕೊಂಡಿದ್ದಾರೆ. ಯುಜುವೇಂದ್ರ ಚಾಹಲ್ ಕೂಡ ಬೂಮ್ರಾ ಬೆನ್ನಲ್ಲೇ ಇದ್ದು ಚಾಹಲ್ ಮೂವತ್ತು ಪಂದ್ಯಗಳಲ್ಲಿ ನಲವತ್ತೇಳು ವಿಕೆಟ್ಗಳನ್ನು ಕಿತ್ತ ಸಾಧನೆಯನ್ನ ಮಾಡಿದ್ದಾರೆ. ಆರಂಭಿಕ ಟಿ ಟ್ವೆಂಟಿ ಪಂದ್ಯದಲ್ಲಿ ಜಸ್‌ಪ್ರೀತ್ ಬೂಮ್ರಾ ಹದಿನಾರು ರನ್ನಿಗೆ ಮೂರು ವಿಕೆಟ್ ಉರುಳಿಸಿ ಈ ದಾಖಲೆಯನ್ನ ಬರೆದಿದ್ದಾರೆ. ಆಸ್ಟ್ರೇಲಿಯಾದ Aaron Finch, Peter Handscomb, Nathan Coulter ವಿಕೆಟ್ಗಳನ್ನು ಬೂಮ್ರಾ ಬಲಿ ಪಡೆದರು. ಆದರೆ ತೀವ್ರ ರೋಚಕ ಹಂತವನ್ನ ತಲುಪಿದ್ದ ಈ ಪಂದ್ಯವನ್ನ ಆಸ್ಟ್ರೇಲಿಯಾ ತಂಡ ಮೂರು ವಿಕೆಟ್ಗಳಿಂದ ಗೆದ್ದುಕೊಂಡಿದೆ. ಒಟ್ಟಾರೆ ಭಾರತ ಪ್ರವಾಸದಲ್ಲಿರುವ ಆಸ್ಟ್ರೇಲಿಯಾ ತಂಡ ಟಿ ಟ್ವೆಂಟಿ ಸರಣಿಯಲ್ಲಿ ಶುಭಾರಂಭ ಮಾಡಿದೆ. ಇದರೊಂದಿಗೆ ಎರಡು ಪಂದ್ಯಗಳ ಟಿ ಟ್ವೆಂಟಿ ಸರಣಿಯಲ್ಲಿ ಒಂದು ಸೊನ್ನೆಯ ಮುನ್ನಡೆಯನ್ನ ಕಾಯ್ದುಕೊಂಡಿದೆ.